पूरी खा रही थी, मेरा पति साइड में था, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं, आप टेंशन मत लो। आप।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಮತ್ತೊಂದು ಭೀಕರ ಉಗ್ರರ ದಾಳಿಗೆ ಕಾಶ್ಮೀರ ಸಾಕ್ಷಿಯಾಗಿದೆ. ಬಂಧುಗಳೇ, ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಫೋಟೋ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಆ ಫೋಟೋ ಮತ್ತೆ ವಿಡಿಯೋಗಳೇ ಘಟನೆಯ ಗಂಭೀರತೆಯನ್ನ ಅಥವಾ ಭೀಕರತೆಯನ್ನ ಸಾರಿ ಸಾರಿ ಹೇಳ್ತಾ ಇದ್ದಾವೆ. ಅದರಲ್ಲೂ ಕೂಡ ಒಂದು ವಿಡಿಯೋದಲ್ಲಿ ಮಹಿಳೆಯೊಬ್ಬರು ಮಾತಾಡ್ತಿದ್ದಾರೆ, ನನ್ನ ಗಂಡನನ್ನ ಉಳಿಸಿಕೊಡಿ ಅಂತ ಪರಿಪರಿಯಾಗಿ ಬೇಡಿಕೊಳ್ತಾ ಇದ್ದಾರೆ. ಆ ವಿಡಿಯೋ ಅಂತೂ ಪ್ರತಿಯೊಬ್ಬರಲ್ಲೂ ಕೂಡ ಆತಂಕ ಮೂಡಿಸುವ ರೀತಿಯಲ್ಲಿದೆ. ಬಂಧುಗಳೇ, ಇವತ್ತಿನ ಈ ಉಗ್ರರ ದಾಳಿಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಿದೆ. ಯಾಕಂದ್ರೆ ತೀರಾ ಗಂಭೀರವಾದಂಥ ವಿಚಾರ. ಈ ದಾಳಿಯ ಮೂಲಕ ಉಗ್ರರು ಇಡೀ ದೇಶವನ್ನ ಹೆದರಿಸುವಂತ ಕೆಲಸ ಅಥವಾ ಇಡೀ ದೇಶದ ಜನರಿಗೆ ಸಂದೇಶವೊಂದನ್ನ ಸಾರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಾವು ಮತ್ತೆ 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 ಸಾರಿ ಹೇಳೋದೇನಪ್ಪಾ ಅಂದ್ರೆ, Jammu Kashmir ಈ ದೇಶದ ಅವಿಭಾಜ್ಯ ಅಂಗ. Jammu Kashmir ಸೇರಿದ್ರೆ ಮಾತ್ರ ಈ ದೇಶ ಪರಿಪೂರ್ಣವಾಗೋದಿಕ್ಕೆ ಸಾಧ್ಯ ಎನ್ನುವಂತ ಮಾತನ್ನ ನಾವು ಮತ್ತೆ ಮತ್ತೆ ಹೇಳ್ತಾ ಇರ್ತೀವಿ. ಆದ್ರೆ ಉಗ್ರರು ದಾಳಿಯ ಮೂಲಕ ಇಡೀ ದೇಶವನ್ನ ಹೆದರಿಸುವಂತಹ ಕೆಲಸ ಅಥವಾ ಜನರಲ್ಲಿ ಆತಂಕವನ್ನ ಜಾಸ್ತಿ ಮಾಡುವಂತ ಕೆಲಸವನ್ನ ಮತ್ತೆ ಮತ್ತೆ ಮಾಡ್ತಿದ್ದಾರೆ. ಇದೀಗ ಮತ್ತೊಮ್ಮೆ ರಿಪೀಟ್ ಆಗಿದೆ. ಆದ್ರೆ ಇತ್ತೀಚಿನ ಉಗ್ರ ದಾಳಿಗಳಲ್ಲಿ ಏನಾಗ್ತಿತ್ತು ಅಂದ್ರೆ, ಸೈನಿಕರು ಹಾಗೆ ಉಗ್ರ ನಡುವೆ ಗುಂಡಿನ ಚಕಮಕಿ ನಡೀತಾ ಇತ್ತು. ಸಾಕಷ್ಟು ಸೈನಿಕರು ಆ ಸಂದರ್ಭದಲ್ಲಿ ಹುತಾತ್ಮರಾಗ್ತಾ ಇದ್ರು, ದೇಶಕ್ಕೋಸ್ಕರ ಪ್ರಾಣವನ್ನ ಕಳ್ಕೊಳ್ತಾ ಇದ್ರು. ಆದ್ರೆ ಈ ಬಾರಿ ಯಾವುದೇ ತಪ್ಪನ್ನ ಮಾಡದಂತಹ ಅಮಾಯಕ ಟೂರಿಸ್ಟ್ಗಳನ್ನ ಉಗ್ರರು ಟಾರ್ಗೆಟ್ ಮಾಡಿದ್ದಾರೆ. ಪ್ರವಾಸಕ್ಕೆ ಬರುವಂತವರನ್ನ ಹೆದರಿಸ್ತಾ ಇದ್ದಾರೆ. ಪ್ರವಾಸಕ್ಕೆ ಬರಬೇಡಿ ಎನ್ನುವ ರೀತಿಯಲ್ಲಿ ಆತಂಕವನ್ನ ಹುಟ್ಟು ಹಾಕುವಂತ ಕೆಲಸವನ್ನ ಈ ದಾಳಿಯ ಮೂಲಕ ಇದೀಗ ಉಗ್ರರು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಸದ್ಯ ಈ ವಿಚಾರವನ್ನ ಕೇಂದ್ರ ಸರ್ಕಾರ ತೀರಾ ಗಂಭೀರವಾಗಿ ತೆಗೆದುಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಟ್ವೀಟ್ ಮಾಡಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ, ಸರಿಯಾದ ರೀತಿಯಲ್ಲಿ ತಿರುಗೇಟನ್ನ ಕೊಡ್ತೀವಿ, ಇದಕ್ಕೆ ನೀವು ತಕ್ಕ ಇದನ್ನ ಅನುಭವಿಸಬೇಕು ಎನ್ನುವ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಅಂತದೆಲ್ಲವೂ ಕೂಡ ಆಗ್ತಾ ಇದೆ. ಹಾಗಾದ್ರೆ ಹೇಗಾಯ್ತು ಘಟನೆ, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆರ್ಟಿಕಲ್ 370 ರದ್ದತಿಯ ಬಳಿಕ Jammu Kashmir ದ ಪರಿಸ್ಥಿತಿ ಬದಲಾಗ್ತಾ ಇದೆ. ಆರ್ಥಿಕವಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಸಾಕಷ್ಟು ಪ್ರವಾಸಿಗರು ಕಾಶ್ಮೀರದ ಒಂದಷ್ಟು ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಕಳೆದ ವರ್ಷ 1 ಕೋಟಿಗೂ ಅಧಿಕ ಮಂದಿ ಅಲ್ಲಿಗೆ ಭೇಟಿ ಆಗಿದ್ದಾರೆ ಅಥವಾ ಅಲ್ಲಿಗೆ ಹೋಗಿ ಪ್ರವಾಸಿ ತಾಣಗಳನ್ನ ಆರಾಮಾಗಿ ಸುತ್ತಾಡ್ಕೊಂಡು ಬಂದಿದ್ದಾರೆ. ಈ ಬಾರಿಯೂ ಕೂಡ ಸಾಕಷ್ಟು ಟ್ರಾವೆಲ್ ಏಜೆನ್ಸಿಗಳ ಮೂಲಕ ಅಥವಾ ಇಂಡಿವಿಜುವಲ್ ಆಗಿ ಪ್ರವಾಸಿಗರು ಕಾಶ್ಮೀರ ಹಾಗೆ ಬೇರೆ ಬೇರೆ ಭಾಗಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ pahalgam ಎನ್ನುವಂಥ ಪ್ರದೇಶದ ಒಂದು ಬೈಸರನ್ ಎನ್ನುವಂಥ ಒಂದು ಭಾಗ ಇದೆ. ಮಿನಿ ಸ್ವಿಟ್ಜರ್ಲ್ಯಾಂಡ್ ಎನ್ನುವ ರೀತಿಯಲ್ಲಿ ಕರೆಯಲಾಗುತ್ತೆ. ಅಲ್ಲಿಗೆ ಸಾಕಷ್ಟು ಪ್ರವಾಸಿಗರು ಭೇಟಿ ಕೊಡ್ತಾರೆ. ಅದು ಯಾವ ರೀತಿಯಾದಂಥ ಪ್ರದೇಶ ಅಂದ್ರೆ, ಅಲ್ಲಿ ವೆಹಿಕಲ್ಗಳ ಮೂಲಕ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಕಾಲ್ನಡಿಗೆ ಮೂಲಕ ಅಥವಾ ಕುದುರೆಗಳ ಮೂಲಕ ಹೋಗಬೇಕಾಗತ್ತೆ. ಕೇವಲ ಅಲ್ಲಿ ಒಂದಷ್ಟು ಲೋಕಲ್ಸ್ ಮಾತ್ರ ಇರ್ತಾರೆ, ಉಳಿದಂತೆ ಪ್ರವಾಸಿಗರು ಇರ್ತಾರೆ. ಅಲ್ಲೂ ಕೂಡ ಭದ್ರತಾ ವ್ಯವಸ್ಥೆ ಅಂತದೆಲ್ಲವನ್ನು ಕೂಡ ಮಾಡಲಾಗಿದೆ. ಅಲ್ಲಿ ತಕ್ಷಣಕ್ಕೆ ನೆಟ್ವರ್ಕ್ ವ್ಯವಸ್ಥೆ, ಅಥವಾ ಇಂಟರ್ನೆಟ್ ಸೇವೆ ಅಂತದ್ದು ಯಾವುದೂ ಕೂಡ ಇರದಂತ ಪ್ರದೇಶ ಅದು. ಅದೇ ಪ್ರದೇಶವನ್ನ ಈ ಬಾರಿ ಉಗ್ರರು ಟಾರ್ಗೆಟ್ ಮಾಡಿದ್ದಾರೆ. ಇವತ್ತು ಮಧ್ಯಾಹ್ನ 2:30 ಸುಮಾರಿಗೆ ಹೆಚ್ಚು ಕಡಿಮೆ 100ರಿಂದ 200 ಪ್ರವಾಸಿಗರಿದ್ರಂತೆ. ನಮ್ಮ ಕರ್ನಾಟಕದವರು ಕೂಡ ಸಾಕಷ್ಟು ಮಂದಿ ಆ ಪ್ರವಾಸದಲ್ಲಿ ಗುರುತಿಸ್ಕೊಂಡಿದ್ರು ಅಥವಾ ಪ್ರವಾಸದಲ್ಲಿ ಇದ್ರು. ಆಗ 6ರಿಂದ 7 ಉಗ್ರರ ತಂಡ, 2 ತಂಡವನ್ನ ಮಾಡ್ಕೊಂಡು ಬರ್ತಾರೆ. ಇದ್ದಕ್ಕಿದ್ದ ಹಾಗೆ ಗುಂಡಿನ ಸುರಿಮಳೆಗೈಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿದ್ದಂಥ ಜನ ಆತಂಕಕ್ಕೊಳಗಾಗ್ತಾರೆ, ಎಲ್ಲರೂ ಕೂಡ ಎದ್ನೋ ಬಿದ್ನೋ ಅಂತ ಓಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಉಗ್ರರು ಪ್ರವಾಸಿಗರ ಬಳಿ ಬರೋದಕ್ಕೆ ಶುರು ಮಾಡ್ಕೊಳ್ತಾರಂತೆ. ಅಲ್ಲಿ ಪ್ರತ್ಯಕ್ಷವಾಗಿ ಕಂಡಂತವರು ಹೇಳ್ತಿರುವಂತಹ ಮಾತು, ಹಾಗೆ ಸಾವನ್ನಪ್ಪಿದ್ದಾರಲ್ಲ ಅವರ ಪತ್ನಿಯು ಕೂಡ ಅದೇ ಮಾತನ್ನ ಹೇಳ್ತಿದ್ದಾರೆ. ಹತ್ರ ಬರ್ತಾರಂತೆ. ಕರ್ನಾಟಕ ಮೂಲದ ಮಂಜುನಾಥ್ ರಾವ್ ಅನ್ನುವಂಥವ್ರು ಈಗ ಪ್ರಾಣ ಕಳ್ಕೊಂಡಿದ್ದಾರೆ. ಅವ್ರ ಹತ್ರ ಬರ್ತಾರಂತೆ, ಬಂದು ಅವರ ಬಳಿ ಇದ್ದಂತ ID card ಅನ್ನ ಚೆಕ್ ಮಾಡ್ತಾರಂತೆ, ಹೆಸರನ್ನ ಕೇಳ್ತಾರಂತೆ, ನೀವು ಹಿಂದೂನ ಮುಸ್ಲಿಮ ಎನ್ನುವಂತ ಮಾತನ್ನ ಕೇಳ್ತಾರಂತೆ. ಹಿಂದೂ ಅಂತ ಇದ್ದ ಹಾಗೆ ತಲೆಗೆ ಗುಂಡಿಟ್ಟು ತಲೆಯನ್ನ ಛಿದ್ರ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಆಗ ಅವರ ಪತ್ನಿ ಹೇಳ್ತಾರಂತೆ, ನನ್ನನ್ನು ಸಾಯಿಸ್ಬಿಡಿ, ನನ್ನನ್ನು ಯಾಕೆ ಉಳಿಸಿದ್ದೀರಿ ಅಂತ. ಹಾಗೆ ಅವರ ಮಗನೂ ಕೂಡ ಹೇಳ್ತಾನಂತೆ, ಏ ನಾಯಿ, ನನ್ನ ಅಪ್ಪನನ್ನು ಯಾಕೆ ಸಾಯಿಸ್ತೆ, ನಮ್ಮನ್ನು ಕೂಡ ಮುಗಿಸ್ಬಿಡು ಎನ್ನುವಂತ ಮಾತನ್ನ ಆತ ಹೇಳ್ತಾನಂತೆ. ಆಗ ಉಗ್ರನೊಬ್ಬ ಉತ್ತರವನ್ನ ಕೊಡ್ತಾನಂತೆ, ನಿಮ್ಮನ್ನ ಸಾಯಿಸೋದಿಲ್ಲ, ನಿಮ್ಮ ಗಂಡನನ್ನ ಮಾತ್ರ ಮುಗಿಸಿದ್ದೇವೆ, ನೀವು ಈ ವಿಚಾರವನ್ನ ಹೋಗಿ ಮೋದಿಗೆ ಹೇಳಿ ಎನ್ನುವ ರೀತಿಯಲ್ಲಿ ಹೇಳ್ತಾರಂತೆ. ಅಂದ್ರೆ ಅಲ್ಲಿ ಟಾರ್ಗೆಟ್ ಮಾಡಿದ್ದು ಕೇವಲ ಪುರುಷರನ್ನ ಮಾತ್ರ, ಪುರುಷರ ಮೇಲೆ ಮಾತ್ರ ಅಟ್ಯಾಕ್ ಮಾಡಿದ್ದಾರೆ. ಅವರ ಜೊತೆಗೆ ಬಂದಂತ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವ್ರ ಮೇಲೆ ಅಟ್ಯಾಕ್ ಮಾಡಿಲ್ಲ. ಅದೇ ಒಂದು ರೀತಿಯಲ್ಲಿ ಅವ್ರದ್ದೊಂದು ಪ್ಯಾಟರ್ನ್ ಅಂತ ಅನ್ಸುತ್ತೆ, ದಾಳಿಯ ಪ್ಯಾಟರ್ನ್ ಅನ್ಸುತ್ತೆ, ಅಥವಾ ಯಾವ ರೀತಿಯಾದಂಥ ಉದ್ದೇಶ ಅಂತ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪುರುಷರನ್ನ ಮಾತ್ರ ಟಾರ್ಗೆಟ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಪ್ರತಿ ಪ್ರವಾಸಿಗರ ಬಳಿಯೂ ಕೂಡ ಬಂದು ID card ಅನ್ನ ಚೆಕ್ ಮಾಡಿ ಹಿಂದೂನ ಅಥವಾ ಮುಸ್ಲಿಂ ಅಂತ ಕೇಳಿ ಅದಾದ ಬಳಿಕ ದಾಳಿಯನ್ನ ಮಾಡಿದ್ದಾರೆ. ಇದನ್ನ ಕಣ್ಣಾರೆ ಕಂಡಂತವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಸದ್ಯ ಈ ಘಟನೆಯಲ್ಲಿ ಕರ್ನಾಟಕ ಮೂಲದ ಶಿವಮೊಗ್ಗದ ಮಂಜುನಾಥ್ ರಾವ್ ಎನ್ನುವಂತ ವ್ಯಕ್ತಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅವರ ಪತ್ನಿ ಪಲ್ಲವಿ ಎಲ್ಲವನ್ನೂ ಕೂಡ ವಿವರಿಸ್ತಾ ಇದ್ರು, ಏನಾಯ್ತು ಏನು ಎತ್ತ ಅಂತ ಹೇಳಿ. ಅದನ್ನ ಕೇಳ್ತಾ ಇದ್ರೆ ಎಂಥವರಿಗೂ ಕೂಡ ಎದೆಯಲ್ಲಿ ನಡುಕ ಬಂದು ಬಿಡುತ್ತೆ ಆ ರೀತಿಯಾಗಿ. ಅಂದ್ರೆ ಅವರ ಕಣ್ಣೆದುರೆ ಅವರು ನೋಡ್ತಾ ಇದ್ದಂಥ ಸಂದರ್ಭದಲ್ಲೇ ಅವರ ಗಂಡನ ತಲೆಗೆ ಗುಂಡನ್ನ ಇಟ್ಟು ತಲೆಯನ್ನ ಛಿದ್ರ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗೆ ಅವರಿಗೆ ಹೇಳಿದ್ರಂತೆ ಅಲ್ಲಿದ್ದಂಥ ಉಗ್ರ, ಮೋದಿಗೆ ಹೋಗಿ ಹೇಳು ಎನ್ನುವ ರೀತಿಯಲ್ಲಿ ಹೇಳಿ ಅಲ್ಲಿಂದ ಆತ ಹೊರಟೋಗ್ತಾನಂತೆ. ಈ ರೀತಿಯಾಗಿ ಕರ್ನಾಟಕದ ಶಿವಮೊಗ್ಗ ಮೂಲದ ಮಂಜುನಾಥ್ ರಾವ್ ಪ್ರಾಣ ಕಳ್ಕೊಂಡಿದ್ದಾರೆ. ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದವರು, ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಂತವರು. ಅವರ ಪತ್ನಿ ಹಾಗೆ ಮಗನ ಜೊತೆಗೆ ಕಾಶ್ಮೀರಕ್ಕೆ ಅಂತ ಪ್ರವಾಸಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಸದ್ಯ ಈ ಉಗ್ರರ ದಾಳಿಯಲ್ಲಿ 6ರಿಂದ 7 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಾವಿನ ಸಂಖ್ಯೆ ಸದ್ಯಕ್ಕೆ 1 ಅಂತ ಮಾತ್ರ ಗೊತ್ತಾಗ್ತದೆ, ಕರ್ನಾಟಕ ಮೂಲದ ಮಂಜುನಾಥ್ ರಾವ್. ಇನ್ನುಳಿದಂತೆ ಹೆಚ್ಚಿನ ಅಂಕಿ ಸಂಖ್ಯೆ ಏನು ಎತ್ತ ಎಲ್ಲವೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ, ಅವೆಲ್ಲವೂ ಕೂಡ ಇನ್ನಷ್ಟೇ ಬರಬೇಕಿದೆ.
ಘಟನೆಗೆ ಸಂಬಂಧಪಟ್ಟಂತ ವಿಡಿಯೋ, ಫೋಟೋ ಎಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಗಂಭೀರವಾಗಿ ಗಾಯಗೊಂಡಂತವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಒಂದೇನಪ್ಪ ಅಂದ್ರೆ, ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟ ಹಾಗೆ ಗುಪ್ತಚರ ಇಲಾಖೆ ಏನು ಮಾಡ್ತಾ ಇತ್ತು ಅಂತ. ಈಗ ದಾಳಿಯಾಗಿರುವಂತಹ ಪ್ರದೇಶ ಇದೆಯಲ್ಲ, ನಿರ್ಭೀತಿಯಿಂದ ಪ್ರವಾಸಿಗರು ಓಡಾಡ್ತಿದ್ದಂತಹ ಪ್ರದೇಶ, ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು ಭೇಟಿ ಕೊಡ್ತಾ ಇದ್ದಂತಹ ಪ್ರದೇಶ ಅದು. ಅಂತಹ ಪ್ರದೇಶಕ್ಕೆ 6ರಿಂದ 7 ಉಗ್ರರ ತಂಡ ಎಂಟ್ರಿ ಕೊಡುತ್ತೆ, ಆರಾಮಾಗಿ ಗನ್ನನ್ನ ತೆಗೆದುಕೊಂಡು ಬಂದು ದಾಳಿ ಮಾಡ್ತಾರಂದ್ರೆ ಏನರ್ಥ ಎನ್ನುವಂತ ಚರ್ಚೆಯೂ ಕೂಡ ನಡೀತಾ ಇದೆ. ಹಾಗಾದ್ರೆ ಇದು ಭದ್ರತಾ ವೈಫಲ್ಯವಾ? ಯಾರನ್ನ ಇದಕ್ಕೆ ದೂಷಿಸಬೇಕು? ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು ಅಂದ್ರೆ ಗುಪ್ತಚರ ಇಲಾಖೆ ಏನು ಮಾಡ್ತಾ ಇತ್ತು? ಇಂತಹ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಇನ್ನು ಘಟನೆಗೆ ಸಂಬಂಧಪಟ್ಟ ಹಾಗೆ ತೀರಾ ಗಂಭೀರವಾಗಿ ಚರ್ಚೆ ಆಗೋದಕ್ಕೆ ಕಾರಣ ಏನಪ್ಪ ಅಂದ್ರೆ, ನಾನು ಆರಂಭದಲ್ಲೇ ಹೇಳಿದೆ, ಆರ್ಟಿಕಲ್ 370 ರದ್ದತಿ ಬಳಿಕ ಸಾಕಷ್ಟು ಪ್ರವಾಸಿಗರು ಅಲ್ಲಿಗೆ ಹೋಗ್ತಾ ಇದ್ರು. ಈಗ ಉಗ್ರರು ಬಹಳ ನೀಟಾಗಿ ಪ್ಲಾನ್ ಮಾಡ್ಕೊಂಡು ಇಂಥದ್ದೊಂದು ದಾಳಿಯನ್ನ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಸೌದಿ ಪ್ರವಾಸದಲ್ಲಿದ್ದಾರೆ. ಇದೇ ಸಂದರ್ಭದಲ್ಲಿ ದಾಳಿ ನಡೆದಿದೆ. ಅಂದ್ರೆ ಏನೋ ಒಂದು ಸಂದೇಶವನ್ನ ಸಾರೋದಕ್ಕೆ ಬಹಳ ಸ್ಪಷ್ಟವಾಗಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಅದೇ ಪ್ರವಾಸಿಗರಲ್ಲಿ ಭಯ ಮೂಡಿಸಬೇಕು, ಪ್ರವಾಸಿಗರಲ್ಲಿ ಆತಂಕ ಜಾಸ್ತಿ ಆಗುವ ರೀತಿಯಲ್ಲಿ ಮಾಡಬೇಕು, ಕಾಶ್ಮೀರಕ್ಕೆ ಭೇಟಿ ಕೊಡದಂತ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ. ಅಂದ್ರೆ ಕಾಶ್ಮೀರ ಹೀಲ್ ಆಗಬಾರದು, ಸದಾಕಾಲ ಅಲ್ಲಿ ಬ್ಲೀಡ್ ಆಗ್ತಾ ಇರಬೇಕು ಅಂತ ಹೇಳಿ. ಅಂದ್ರೆ ಕಾಶ್ಮೀರ ಸುಧಾರಿಸಿಕೊಳ್ಳಲೇಬಾರದು, ಸದಾಕಾಲ ಅಲ್ಲಿ ರಕ್ತ ಹರಿತಾನೆ ಇರಬೇಕು, ಜನ ಅಲ್ಲಿಗೆ ಭೇಟಿ ಕೊಡೋಕೆ ಆತಂಕದಲ್ಲೇ ಇರಬೇಕು, ಜನ ಅಲ್ಲಿಗೆ ಬರಬಾರ್ದು ಅನ್ನುವಂಥ ಮನಸ್ಥಿತಿ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಒಂದು ಉಗ್ರ ಸಂಘಟನೆ, ಲಷ್ಕರ್ ಎ ತೊಯ್ಬಾಗೆ ಸೇರಿದಂತ ಒಂದು ಉಗ್ರ ಸಂಘಟನೆ ದಾಳಿಗೆ ಸಂಬಂಧಪಟ್ಟ ಹಾಗೆ ಹೊಣೆಯನ್ನ ಇದೀಗ ಹೊತ್ಕೊಂಡಿದೆ. ಆದ್ರೆ ಇದೊಂದು ದಾಳಿ ಇದೆಯಲ್ಲ, ಜನರ ಮನಸ್ಥಿತಿಯನ್ನ ಬದಲಿಸೋಕೆ ಅಥವಾ ಜನರಲ್ಲಿ ಧೈರ್ಯವನ್ನ ಮೂಡಿಸೋಕೆ ಬಹಳ ಟೈಮ್ ತೆಗೆದುಕೊಳ್ಳುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾಕಂದ್ರೆ ಕಾಶ್ಮೀರಕ್ಕೆ ಆರಾಮಾಗಿ ನಿರ್ಭೀತಿಯಿಂದ ಭೇಟಿ ಕೊಡ್ತಾ ಇದ್ದಂಥವರಿಗೆ ಈಗ ಆತಂಕ ಶುರುವಾಗಿಯೇ ಆಗತ್ತೆ. ಹೀಗಾಗಿ ಜನರಲ್ಲಿ ಭಯವನ್ನ ಹೋಗಲಾಡಿಸೋದಿಕ್ಕೆ, ಮತ್ತೊಮ್ಮೆ ಆ ಪ್ರದೇಶ ಸುರಕ್ಷಿತ ಅಂತ ಹೇಳಿ ಇಡೀ ದೇಶಕ್ಕೆ ಸಾರಿ ಸಾರಿ ಹೇಳೋದಿಕ್ಕೆ ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಇದಕ್ಕಿರೋದಂಥ ಒಂದೇ ಒಂದು ಮಾರ್ಗ ಅಂದ್ರೆ, ಯಾವ ಉಗ್ರರು ಅವರ ಹೆಡೆಮುರಿಯನ್ನ ಕಟ್ಟಬೇಕು, ಅವರು ಯಾವ ರೀತಿಯಾಗಿ ದಾಳಿ ಮಾಡಿದ್ರು ಅದೇ ರೀತಿಯಾಗಿ ಅವರ ತಲೆಯನ್ನ ಛಿದ್ರ ಛಿದ್ರ ಮಾಡುವಂತ ಕೆಲಸವನ್ನ ಆದಷ್ಟು ಬೇಗ ಮಾಡಬೇಕಾಗತ್ತೆ. ಇಡೀ ದೇಶದ ಜನರಲ್ಲಿ ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಅಥವಾ ಧೈರ್ಯ ಮೂಡಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಒಟ್ಟಾರೆಯಾಗಿ Jammu Kashmir ಇನ್ನೇನು ಸಹಜ ಸ್ಥಿತಿಗೆ ಮರಳುತ್ತಿದೆ ಅನ್ನುವ ಸಂದರ್ಭದಲ್ಲಿ ಇಂಥದ್ದೊಂದು ದಾಳಿಯನ್ನ ಮಾಡಿ ಜನರ ಆತಂಕವನ್ನ ಜಾಸ್ತಿ ಮಾಡ್ತಾರೆ. ಅದರಲ್ಲೂ ಕೂಡ ಈಗ ಇನ್ನೊಂದು ಅನುಮಾನ ಶುರುವಾಗ್ತಾ ಇದೆ. ಇತ್ತೀಚೆಗಷ್ಟೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಏನಂದ್ರೆ, ಕಾಶ್ಮೀರ ಯಾವತ್ತಿಗೂ ಕೂಡ ನಮ್ಮ ಭಾಗ, ಅದು ನಮ್ಮ ರಕ್ತನಾಳ ಇದ್ದ ಹಾಗೆ, ಹಾಗೆ ಹಿಂದೂಗಳು ಮುಸ್ಲಿಮರು ಒಂದಾಗೋದಕ್ಕೆ ಸಾಧ್ಯವೇ ಇಲ್ಲ, ನಾವೇ ಬೇರೆ ಅವರೇ ಬೇರೆ, ಸಂಪೂರ್ಣವಾಗಿ ಬೇರೆ ಬೇರೆ, ಕಾಶ್ಮೀರ ಅಂತೂ ಯಾವತ್ತಿದ್ರೂ ನಮ್ಮದೇ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಇದೀಗ ಉಗ್ರರ ದಾಳಿಯಾಗಿದೆ. ಅದು ಕೂಡ ಉಗ್ರರ ದಾಳಿಯ ಪ್ಯಾಟರ್ನ್ ಹೇಗಿದೆ ಅಂದ್ರೆ, ಹಿಂದೂನ ಮುಸ್ಲಿಮ ಅಂತ ಹೇಳಿ ಕೇಳಿ ಕೇಳಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಇಂಥದ್ದೊಂದು ದಾಳಿಯನ್ನ ಮಾಡಿದ್ದಾರೆ. ಅದಕ್ಕೂ ಈ ದಾಳಿಗೂ ಏನೋ ಸಿಂಕ್ ಆಗ್ತಾ ಇದೆ, ಏನೋ ಇದೆ ಇದರ ಹಿಂದೆ ಎನ್ನುವ ರೀತಿಯಲ್ಲಿ ಅನುಮಾನವೂ ಕೂಡ ಮೂಡ್ತಾ ಇದೆ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.